ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಓರ್ವ ಮನುಷ್ಯ ಎಷ್ಟೇ ದುರ್ಬುದ್ಧಿಯವನಾಗಿರ್ಲಿ, ಎಷ್ಟೇ ಪಾಪಿಯಾಗಿರ್ಲಿ, ಅವನ ಕುಕರ್ಮಗಳೆಷ್ಟೇ ಇರಲಿ, ಅವನ ಮನಃ ಪರಿವರ್ತನೆಯಾದಾಗ ತಾನು ಮಾಡಿದ್ದ ಪಾಪ ಕರ್ಮಗಳಿಗೆ ಆ ಪರಮಾತ್ಮ ಪ್ರಾಯಶ್ಚಿತ್ತ ನೀಡಿ ಕೈ ಹಿಡಿದು ಕರೆದೊಯ್ಯುತ್ತಾನೆ ಅನ್ನೋದಕ್ಕೆ ಇವತ್ತಿನ ಸಂಚಿಕೆಯ ಅಜಾಮಿಳಾನ ಕಥೆಯೇ ನಿಜಕ್ಕೂ ರೋಚಕ ಹಾಗೂ ಪ್ರೇರಣೆಯಾಗಿರುವಂಥದ್ದು. ಅಷ್ಟಕ್ಕೂ ಈ ಅಜಾಮಿಳ ಕಥೆಯಲ್ಲಿ ನಾವು ತಿಳಿಯುವುದಾದರೂ ಏನು? ಅಜಾಮಿಳನು ಯಾರು? ಆತ ಮಾಡಿದ್ದ ದುಷ್ಟಾಚರಣೆಗಳು ಯಾವುದು? ಇದರಿಂದ ಆತ ಮುಕ್ತನಾಗಿದ್ದೇಗೆ ಅನ್ನೋದನ್ನ ಅವನ ಕಥೆಯ ಮೂಲಕವೇ ತಿಳಿಯೋಣ. ಅಷ್ಟಕ್ಕೂ ಈ ಕತೆ ಹೇಳಿದ್ದು ಶುಕಮುನಿಗಳು ಪರೀಕ್ಷಿತ ಮಹಾರಾಜನಿಗೆ ಉಪದೇಶಿಸುವ ಸಂದರ್ಭದಲ್ಲಿ. ಮನುಷ್ಯನಿಗೂ ಪರಮಾತ್ಮನಿಗೂ ನಡುವಿನ ವ್ಯತ್ಯಾಸ ಹಾಗೂ ಸಂಬಂಧದ ಕುರಿತಾದ ಈ ಸ್ವಾರಸ್ಯಕರ ಕಥೆಯನ್ನ ಕೇಳಿ ತಿಳಿಯೋಣ. ಈ ಕಥೆಯನ್ನ ಕೇಳುತ್ತಾ ನಮ್ಮೊಳಗಿನ ದುಷ್ಟಪ್ರಜ್ಞೆ ಆರ್ಭಟಿಸಲಿ, ಶಿಷ್ಟ ಪ್ರಜ್ಞೆ ಮೇಳೈಸಲಿ, ಪರಂಧಾಮನ ಪಾದ ಚರಣಗಳಿಗೆ ಈ ಜನ್ಮವೇ ಅರ್ಪಣೆಯಾಗಲಿ ಅಂತ. ಬನ್ನಿ ಹಾಗಿದ್ರೆ ಕತೆ ಶುರು ಮಾಡೋಣ. ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದೊಂದು ಕನ್ಯಾಕುಬ್ಜವೆಂಬ ನಗರದಲ್ಲಿ ಅಜಾಮಿಳನೆಂಬ ಬ್ರಾಹ್ಮಣನಿದ್ದ. ವೇದಾಧ್ಯಯನ ಸಂಪನ್ನನಾದ ಅವನು ವ್ರತ ನಿಯಮಗಳನ್ನ ಪಾಲಿಸುತ್ತಾ ಉತ್ತಮಶೀಲ ಸದಾಚಾರಗಳಿಂದ ಕೂಡಿದ್ದ. ಮಂತ್ರವಿದನು, ಸತ್ಯವಂತನು, ಸಂಯಮಿಯು, ಸದಾ ಶುಚಿಯಾಗಿಯೂ ಇರುತ್ತಿದ್ದ ಆತ ಮೃದು ಸ್ವಭಾವದವನಾಗಿದ್ದ. ಗುರುಗಳಲ್ಲಿಯೂ ಅಗ್ನಿದೇವನಲ್ಲೂ ವೃದ್ಧರಲ್ಲೂ ಅತಿಥಿಗಳಲ್ಲೂ ಬಹಳ ಶ್ರದ್ಧೆಯಿಂದಿರುತ್ತಿದ್ದ. ಆತ ಸದಾ ಅವರ ಸೇವೆಗೆ ನಿಲ್ಲುತ್ತಿದ್ದ. ಅಹಂಕಾರ ರಹಿತನಾಗಿದ್ದ. ಅವನು ಯಾರಲ್ಲೂ ಅಸೂಯೆ ತೋರುತ್ತಿರಲಿಲ್ಲ. ಸಕಲ ಜೀವಿಗಳಲ್ಲೂ ಸ್ನೇಹ ಭಾವದಿಂದಿರುತ್ತಿದ್ದ. ಆತ ಮಿತಭಾಷಿಯಾಗಿದ್ದು ನಿಜವಾಗಿ ಸಾಧುವೇ ಆಗಿದ್ದ. ಒಂದು ದಿನ ಅಜಾಮಿಳನು ತಂದೆಯ ಮಾತಿನಂತೆ ಫಲ ಪುಷ್ಪ ಸಮಿತ್ಕುಶಗಳನ್ನ ಆರಿಸಿ ತರಲು ಕಾಡಿಗೆ ಹೋದ. ಅವನು ಹಾಗೆ ಅವುಗಳನ್ನ ಆರಿಸಿಕೊಂಡು ಹಿಂದಿರುಗುತ್ತಿದ್ದಾಗ ಮರಗಳ ಮರೆಯಲ್ಲಿನ ದೃಶ್ಯವೊಂದನ್ನು ನೋಡಿ ಸ್ತಂಭೀಭೂತನಾಗಿ ನಿಂತ. ಕಾಮುಕನಾದ ಶೂದ್ರನೊಬ್ಬನು ವೇಶ್ಯೆಯೊಬ್ಬಳನ್ನ ಗಟ್ಟಿಯಾಗಿ ಆಲಂಗಿಸಿಕೊಂಡು ಚುಂಬಿಸುತ್ತಿದ್ದ. ಮದ್ಯಪಾನ ಮಾಡಿ ಮತ್ತಳಾಗಿದ್ದ ಆ ವೇಶ್ಯೆಯು ಕಂಗಳನ್ನ ಅತ್ತಿಂದಿತ್ತ ತೂರಾಡುತ್ತಿದ್ಲು. ಮದನ ವೇಷಕ್ಕೊಳಗಾಗಿದ್ದ ಅವಳ ಸೀರೆಯು ಜಾರಿ ಹೋಗಿತ್ತು. ಅವರಿಬ್ಬರು ಪರಸ್ಪರ ಕ್ರೀಡಿಸುತ್ತಾ ನಗು ನಗುತ್ತಾ ಹಾಡುತ್ತಿದ್ರು. ಇಂತಹ ದೃಶ್ಯವನ್ನ ಕಂಡ ಅಜಾಮಿಳನ ಮನಸ್ಸು ವಿಚಲಿತವಾಯಿತು. ತಿಳಿ ನೀರಿನಂತೆ ಪ್ರಶಾಂತವಾಗಿದ್ದ ಅವನ ನಿರ್ಮಲ ಮನಸ್ಸು ಕಲ್ಲು ಬಿದ್ದು ಅಲೆಗಳೇಳುವಂತೆ ಕಾಮವಿಕಾರದಿಂದ ಚಂಚಲವಾಯಿತು. ಶಾಸ್ತ್ರಗಳ ಉಕ್ತಿಯಂತೆ ಇಂತಹ ಕಾಮವು ತಪ್ಪೆಂದು ಅವನ ಅಂತರಂಗ ಮತ್ತೆ ಮತ್ತೆ ಹೇಳುತ್ತಿದ್ದರೂ ಅವನು ತನ್ನ ಮನಸ್ಸನ್ನ ನಿಗ್ರಹಿಸಲು ಅಶಕ್ತನಾದ. ಹಾಗೂ ಹೀಗೂ ಅಜಾಮಿಳನು ಮನೆಯನ್ನ ತಲುಪಿದರೂ ಕೂಡ ಅವನ ಮನಸ್ಸು ಕಾಡಿನಲ್ಲಿ ಕಂಡ ಆ ಕಾಮಿನಿಯಲ್ಲೇ ನೆಟ್ಟು ಹೋಯಿತು. ಅವನ ಹೃದ್ಗತನಾಗಿದ್ದ ಮದನನು ಮತ್ತೆ ಮತ್ತೆ ಅವಳ ಮುಖವೇ ಅವನ ಕಣ್ಮುಂದೆ ಸುಳಿಯುವಂತೆ ಮಾಡಿದ. ಅವಳ ಯೋಚನೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಅಜಾಮಿಳನು ಜಪ ತಪ ಅಧ್ಯಯನ ಅಧ್ಯಾಪನವೇ ಮೊದಲಾದ ತನ್ನ ಬ್ರಾಹ್ಮಣ ಕಾರ್ಯಗಳನ್ನು ಬಿಟ್ಟುಬಿಟ್ಟ. ಸೂರ್ಯ ಚಂದ್ರರು ಕಾಂತಿಯುಕ್ತವಾಗಿದ್ದರೂ ಗ್ರಹಣಕ್ಕೆ ಒಳಗಾಗುವುದಿಲ್ಲವಾ? ಹಾಗೆಯೇ ಅಜಾಮಿಳನು ಆ ವೇಶ್ಯ ಗ್ರಹಣಗ್ರಸ್ತನಾದ.
ಅವಳ ಸಂಘ ಅವನಿಗೆ ಅನಿವಾರ್ಯವೆನಿಸಿತು. ಒಂದು ದಿನ ಅವಳನ್ನ ಹುಡುಕಿಕೊಂಡು ಹೋದ. ಮನಸ್ಸಿಟ್ಟರೆ ಯಾವುದು ತಾನೇ ಅಸಾಧ್ಯ, ಯಾರು ತಾನೇ ಸಿಗೋದಿಲ್ಲ. ಆ ಮನಸ್ಸನ್ನ ಉತ್ತಮ ವಿಚಾರಗಳತ್ತ ಹರಿಸಬೇಕಷ್ಟೆ. ಆದ್ರೆ ಅಜಾಮಿಳನು ಹಾಗೆ ಮಾಡದೆ ಸತ್ವನಾಶವನ್ನು, ದುಷ್ಟ ವಿಚಾರಗಳನ್ನು ಪ್ರೇರೇಪಿಸುವ ವೇಷ ಸಂಘವನ್ನರಸಿಕೊಂಡು ಹೋದ. ಅವಳು ಸಿಕ್ಕಿದಳು ಕೂಡ. ಪಿತ್ರಾರ್ಜಿತವಾಗಿ ತನಗೆ ದಕ್ಕಿದ ಹಣವನ್ನ ಅವಳಿಗಾಗಿ ಸುರಿದು ಅವಳೊಂದಿಗೆ ಸುಖಿಸಿದ. ಆದ್ರೆ ಆತ ಅಷ್ಟಕ್ಕೆ ತೃಪ್ತನಾಗಲಿಲ್ಲ. ದಿನವೂ ಅವಳ ಮನೆಗೆ ಹೋಗಿ ಬರತೊಡಗಿದ. ತಂದೆಯು ಸಂಪಾದಿಸಿದ್ದ ಸಂಪತ್ತನ್ನ ನೀರಿನಂತೆ ಸುರಿದ. ಕ್ರಮೇಣ ಆ ವೇಶ್ಯೆಯಲ್ಲಿಯೇ ಬಹಳ ಅನುರಕ್ತನಾದ ಆತ ಉತ್ತಮ ಕುಲದ ತನ್ನ ಸುಂದರ ಸುಶೀಲ ಪತ್ನಿಯನ್ನ ತೊರೆದು ಅವಳ ಮನೆಯಲ್ಲೇ ವಾಸಿಸತೊಡಗಿದ. ಕುಳಿತು ತಿನ್ನುವವನಿಗೆ ಕುಡಿಕೆ ಹೊನ್ನು ಸಾಲದಲ್ಲವೇ? ಇನ್ನು ಅಜಾಮಿಳನಿಗೆ ಅವನ ಅಪ್ಪನ ಆಸ್ತಿ ಎಲ್ಲಿ ಸಾಕಾಗತ್ತೆ? ಅದೆಲ್ಲವೂ ಖಾಲಿಯಾಗಲು ಏನು ಮಾಡುವುದೆಂದು ಆತ ಯೋಚಿಸಿದ. ವೇಶ್ಯೆಯು ಹೆಂಡತಿಯಂತಲ್ಲ, ಹಣವು ಖಾಲಿಯಾಗುತ್ತಲೇ ಅವನನ್ನ ಓಡಿಸಿ ಬಿಡ್ತಾಳೆ. ಅವಳನ್ನ ತೃಪ್ತಿಪಡಿಸಲು ಅಜಾಮಿಳನು ಧನಾರ್ಜನೆ ಮಾಡಲೇಬೇಕಿತ್ತು. ಯಾವುದೇ ವಿಷಯವನ್ನ ಕುರಿತು ಸತತವಾಗಿ ಚಿಂತಿಸುತ್ತಿದ್ದರೆ ಅದರ ಸಂಘದ ಬಯಕೆಯಾಗುತ್ತೆ. ಆ ಬಯಕೆ ಕ್ರಮೇಣ ಉತ್ಕಟ ಇಚ್ಛೆಯಾಗತ್ತೆ. ಅದು ನೆರವೇರದಿದ್ದರೆ ಕೋಪ ಬರುತ್ತೆ. ಕೋಪದಿಂದ ಮನಸ್ಸನ್ನ ಮುಸುಕುವ ಸಮೂಹ, ಸಮೂಹದಿಂದ ಸರಿ ತಪ್ಪುಗಳ ವಿವೇಚನಾ ಶಕ್ತಿಯ ನಾಶ, ಅದರಿಂದ ಬುದ್ಧಿನಾಶ ಮತ್ತು ಅದರಿಂದ ಕಡೆಗೆ ಮನುಷ್ಯನ ಪತನ. ಅಜಾಮಿಳನ ವಿಷಯದಲ್ಲಿ ಆದದ್ದು ಹಾಗೆ. ಕೆಲವು ಮುಳ್ಳು ಕಂಟಿಗಳು ಉತ್ತಮ ಸಸ್ಯಗಳ ಒಂದು ಗುಂಪನ್ನೇ ನಾಶಪಡಿಸುವಂತೆ ವೇಶ್ಯ ಸಂಘವೆಂಬ ಅಜಾಮಿಳನ ಒಂದು ಪಾಪಕಾರ್ಯ ಅವನ ಸದ್ಗುಣ ಸಮೂಹವನ್ನೇ ನಾಶ ಮಾಡಿ ಅವನಲ್ಲಿ ಹೊಸ ಹೊಸ ಪಾಪ ಕಾರ್ಯಗಳನ್ನು ಹುಟ್ಟುಹಾಕ್ತು. ಅಜಾಮಿಳನು ಹೀಗೆ ಧನಾರ್ಜನೆಗಾಗಿ ಜನರನ್ನ ದರೋಡೆ ಮಾಡತೊಡಗಿದ, ಕಳ್ಳತನ ಮಾಡತೊಡಗಿದ, ಜೂಜಾಡತೊಡಗಿದ. ಹೀಗೆ ಇತರರಿಗೆ ಮೋಸ ಮಾಡಿ ತೊಂದರೆಯನ್ನುಂಟು ಮಾಡಿ ಆ ವೇಶ್ಯೆಯನ್ನ ಪೋಷಿಸತೊಡಗಿದ. ತನ್ನ ಪೂರ್ವಾಚಾರಗಳನ್ನ ಸಂಪೂರ್ಣ ಮರೆತು ಶಾಸ್ತ್ರ ವಿರುದ್ಧವಾಗಿಯೂ ಲೋಕವಿರುದ್ಧವಾಗಿಯೂ ನಡೆದುಕೊಳ್ಳುತ್ತಾ ಅಶುದ್ಧವಾದ ಅಭಕ್ಷ್ಯ ಆಹಾರ ಪಾನೀಯಗಳನ್ನು ಸೇವಿಸುತ್ತಾ ಬಹಳ ಅಶುಚಿಯಾಗಿಯೂ ಪಾಪಭೂಷಿಷ್ಠನಾಗಿಯೂ ಜೀವಿಸತೊಡಗಿದ. ಹೀಗೆ ಒಬ್ಬ ಸದ್ಬ್ರಾಹ್ಮಣನು ಭ್ರಷ್ಟನಾದ. ಅಜಾಮಿಳನಿಗೆ ವೇಶ್ಯ ಸ್ತ್ರೀಯಲ್ಲಿ ಕ್ರಮೇಣ ಹತ್ತು ಪುತ್ರರು ಜನಿಸ್ತಾರೆ. ಆ ಹತ್ತು ಪುತ್ರರಲ್ಲಿ ಕೊನೆಯವನಿಗೆ ನಾರಾಯಣ ಎಂದು ಹೆಸರಿಟ್ಟ. ಎಲ್ಲರಿಗೂ ಚಿಕ್ಕವನು, ಇನ್ನೂ ಮಗುವೂ ಆದ ಆತ ತಾಯಿ ತಂದೆಯರಿಗೆ ಬಹಳ ಪ್ರೀತಿ ಪಾತ್ರದವನಾದ. ಅವನು ಹುಟ್ಟುವ ಹೊತ್ತಿಗೆ ಎಂಬತ್ತೆಂಟು ವರ್ಷಗಳ ಮುದುಕನಾಗಿದ್ದ ಅಜಾಮಿಳನು ಅವನ ತೊದಲು ಮಾತು, ಮುದ್ದಾದ ಆಟ ಪಾಠಗಳನ್ನ ಬಹಳ ಸವಿಯುತ್ತಿದ್ದ. ಕ್ರಮೇಣ ಅವನಲ್ಲಿ ಬಹಳ ಪ್ರೀತಿ ಹೊಂದಿದ್ದ ಅಜಾಮಿಳನು ಅವನನ್ನ ಒಂದು ಕ್ಷಣವೂ ಬಿಟ್ಟಿರದಾದ. ಊಟ ಮಾಡುವಾಗ, ಮಲಗುವಾಗ ಯಾವಾಗಲೂ ಆ ಮಗುವನ್ನ ತನ್ನ ಬಳಿಯೇ ಇರಿಸಿಕೊಂಡಿರುತ್ತಿದ್ದ. ಹೀಗೆ ದೀರ್ಘಕಾಲ ಪಾಪ ಜೀವನದಲ್ಲೇ ಕಳೆದು ಈಗ ಮಗುವಿನ ಬಾಲಲೀಲೆಗಳನ್ನ ಸವಿಯುತ್ತಿದ್ದ ಆ ಮೂಢ ಅಜಾಮಿಳನಿಗೆ ತನ್ನ ಕಾಲವು ಸಮೀಪಿಸುತ್ತಿರುವುದು ಅರಿವಾಗಲಿಲ್ಲ. ಕಡೆಗೂ ಆ ಮೃತ್ಯುಕಾಲ ಬಂದೇ ಬಿಟ್ಟಿತ್ತು. ಅಜಾಮಿಳನು ಹಾಸಿಗೆಯ ಮೇಲೆ ಮಲಗಿದ್ದ. ಆಗ ಸನಿಹದಲ್ಲೇ ಮಗುವಾದ ನಾರಾಯಣನು ಆಡಿಕೊಳ್ಳುತ್ತಿದ್ದ. ಅವನನ್ನೇ ನೋಡುತ್ತಾ ಅಜಾಮಿಳನು ಅವನನ್ನೇ ತನ್ನ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದ.
ಇದ್ದಕ್ಕಿದ್ದಂತೆ ಭೀಕರ ಸ್ವರೂಪದ ಮೂರು ವ್ಯಕ್ತಿಗಳು ಪ್ರತ್ಯಕ್ಷರಾಗ್ತಾರೆ. ವಕ್ರವಾದ ಆಕೃತಿಗಳನ್ನ, ಉದ್ದುದ್ದ ಕೂದಲುಗಳನ್ನ, ಮುಖಗಳನ್ನ ಹೊಂದಿದ್ದ ಅವರು ಕೈಗಳಲ್ಲಿ ಪಾಶಗಳನ್ನ ಹಿಡಿದಿದ್ರು. ಅಜಾಮಿಳನ ಆತ್ಮವನ್ನ ಸೆಳೆದೊಯ್ಯಲು ಬಂದಿದ್ದ ಯಮದೂತರಲ್ಲದೆ ಬೇರಾರೂ ಆಗಿರಲಿಲ್ಲ ಅವರು. ಘೋರ ರೂಪಿಗಳಾದ ಯಮದೂತರನ್ನ ಕಂಡ ಅಜಾಮಿಳನು ಭಯಭೀತನಾದ. ಅವನ ಕಂಗಳಲ್ಲಿ ನೀರು ತುಂಬಿಕೊಂಡಿತ್ತು. ತನ್ನ ಮುದ್ದು ಮಗನನ್ನ ನಾರಾಯಣ ನಾರಾಯಣ ಎಂದು ವ್ಯಾಕುಲ ಭರಿತನಾಗಿ ಜೋರಾಗಿ ಕೂಗಿದ. ಅಜಾಮಿಳನು ಭಯಗೊಂಡು ನಾರಾಯಣ ಎಂದು ಕೂಗಿದ್ದು ಪುತ್ರನನ್ನ ಕರೆಯುವ ಸಲುವಾಗಿ. ಆದರೆ ತಿಳಿದೋ ತಿಳಿಯದೆಯೋ ಔಷಧಿಯನ್ನ ಸೇವಿಸಿದರೆ ಅದು ಕೆಲಸ ಮಾಡುವಂತೆ ಅವನು ಮಾಡಿದ ನಾಮೋಚ್ಚಾರಣೆ ಹರಿಕೀರ್ತನೆಯೇ ಆಯಿತು. ಕೂಡಲೇ ಅದನ್ನ ಕೇಳಿದ ವಿಷ್ಣುದೂತರು ಅಲ್ಲಿಗೆ ಆಗಮಿಸ್ತಾರೆ. ನಿಲ್ಲಿಸಿ ನಿಲ್ಲಿಸಿ ಎಂದು ಜೋರಾಗಿ ಕೂಗುತ್ತಾ ಯಮದೂತರನ್ನ ತಡೀತಾರೆ. ಯಮದೂತರಿಗೆ ಆಶ್ಚರ್ಯವಾಯಿತು. ಬೆರಗು ಗಣ್ಣುಗಳಿಂದ ವಿಷ್ಣುದೂತರನ್ನ ನೋಡುತ್ತಾ ಅವರು ಕೇಳ್ತಾರೆ, ಪೀತಾಂಬರಗಳನ್ನ ಧರಿಸಿಕೊಂಡು ಕಿರೀಟ ಕುಂಡಲ ಕಮಲ ಪುಷ್ಪ ಮಾಲೆಗಳಿಂದ ಅಲಂಕೃತರಾಗಿ ಬಹಳ ಸುಂದರ ಯುವಕರಂತೆ ಕಾಣುವ ನೀವು ಯಾರು? ಶಂಖಚಕ್ರ ಗದಾ ಖಡ್ಗಗಳನ್ನ ಹಿಡಿದು ಉಜ್ವಲ ಕಾಂತೆಯಿಂದ ಹೊಳೆಯುತ್ತಿರುವ ನೀವು ಯಾರು? ನಮ್ಮನ್ನೇಕೆ ಹೀಗೆ ತಡೆಯುತ್ತಿರುವಿರಿ ಎನ್ನುತ್ತಾರೆ. ವಿಷ್ಣುದೂತರು ಮುಗುಳ್ನಗುತ್ತಾ ಮೇಘದಂತೆ ಗಂಭೀರವಾದ ಧನಿಯಿಂದ ನುಡಿದರು, ನೀವು ನಿಜವಾಗಿಯೂ ಯಮಧರ್ಮರಾಜನ ದೂತರೇ ಆಗಿದ್ರೆ ಧರ್ಮ ಮತ್ತು ಅಧರ್ಮದ ಲಕ್ಷಣ ಸ್ವರೂಪಗಳನ್ನು ವಿವರಿಸಿ ಹೇಳಿ. ಯಾವ ಕಾರಣದಿಂದ ಒಬ್ಬನನ್ನ ರಕ್ಷಿಸಲಾಗುತ್ತದೆ? ಶಿಕ್ಷೆಯ ಆಧಾರವೇನು? ಕರ್ಮಗಳಲ್ಲಿ ತೊಡಗಿರುವ ಎಲ್ಲರೂ ಶಿಕ್ಷಾರ್ಹರೋ ಅಥವಾ ಕೆಲವರು ಮಾತ್ರವೋ? ಇವೆಲ್ಲವನ್ನು ಹೇಳಿ ಎಂದಾಗ ಯಮದೂತರು ಧರ್ಮ ಕರ್ಮಗಳ ಪಾಠವನ್ನು ಬೋಧಿಸ್ತಾರೆ. ಇತ್ತ ಕಡೆ ವಿಷ್ಣುದೂತರು ಪರಮಾತ್ಮನ ಧರ್ಮ ಬೋಧನೆಯನ್ನು ಅರುಹುತ್ತಾರೆ. ಇದೇ ವಾದವು ಮಿಗಿಲಾಗಿ ಕಡೆಗೆ ಯಮಧರ್ಮರಾಜನಲ್ಲಿಗೆ ಈ ವಿಚಾರವನ್ನೇ ಕೊಂಡೊಯ್ದು ಸಾವಿನ ಕುಣಿಕೆಯಲ್ಲಿದ್ದ ಅಜಾಮಿಳನ ನಡುವೆ ಧರ್ಮ ಕರ್ಮ ನಾಮ ಜಪಗಳ ವಿವಾದ ನಡೆಯುತ್ತೆ. ಕಡೆಗೆ ಅಜಾಮಿಳನ ಒಂದೇ ಒಂದು ನಾಮಸ್ಮರಣೆಯಿಂದ ಆತನ ಜೀವಪಾಶ ಸಡಿಲಿಸಿ ಸಾವಿನ ಕುಣಿಕೆಯಿಂದ ಪಾರಾಗ್ತಾರೆ. ವಿಷ್ಣುದೂತರು ಇಷ್ಟು ಹೇಳಿ ಅಜಾಮಿಳನನ್ನ ಯಮಪಾಶದಿಂದ ಬಿಡಿಸಿ ಅವನನ್ನ ಸಾವಿನಿಂದ ತಪ್ಪಿಸಿದ್ರು. ಯಮದೂತರು ಇನ್ನೇನು ವಾದ ಮಾಡಲಾರದೆ ಯಮಲೋಕಕ್ಕೆ ಹಿಂದಿರುಗ್ತಾರೆ. ಯಮದೂತರನ್ನ ಕಂಡು ಬಹಳ ಭಯಗೊಂಡಿದ್ದ ಅಜಾಮಿಳನು ಮೃತ್ಯುವಿನಿಂದ ಮುಕ್ತನಾಗಲು ಭಯ ದೂರವಾಗಿ ನಿಧಾನವಾಗಿ ಮೇಲೆದ್ದ. ಯಮದೂತರಿಂದ ತನ್ನನ್ನ ರಕ್ಷಿಸಿದ್ದ ವಿಷ್ಣುದೂತರ ಪಾದಗಳಿಗೆ ವಂದಿಸಿ ಏನನ್ನೋ ಹೇಳ ಹೊರಟ. ಆದರೆ ಅಷ್ಟರಲ್ಲಿ ಅವರು ನೋಡ ನೋಡುತ್ತಿದ್ದಂತೆಯೇ ಅಂತರ್ಧಾನರಾದರು. ಇತ್ತ ಅಜಾಮಿಳನನ್ನ ಯಮದೂತರಿಂದ ರಕ್ಷಿಸಿ ವಿಷ್ಣುದೂತರು ಅದೃಶ್ಯರಾಗ್ತಾರೆ. ಅವರು ನಿಂತಿದ್ದ ತಾಣವನ್ನೇ ಮೂಕ ವಿಸ್ಮಿತನಾಗಿ ನೋಡುತ್ತಿದ್ದ ಅಜಾಮಿಳನ ಮನದಲ್ಲಿ ಪರಿವರ್ತನೆಯ ಅಲೆಗಳೆದ್ವು. ಯಮದೂತರಿಗೂ ವಿಷ್ಣುದೂತರಿಗೂ ನಡೆದ ವಾದಗಳು ಇವನ ಮನದಲ್ಲಿ ಮತ್ತೆ ಮತ್ತೆ ಸುಳಿದ್ವು. ಭಗವಂತನ ಮಹಿಮೆಯನ್ನ ಕೇಳಿದ ಅವನ ಮನವು ಈಗ ಶುದ್ಧವಾಯಿತು. ಪರಮ ಪಾವನವಾದ ಭಾಗವತ ಧರ್ಮವನ್ನ, ವೇದಗಳ ಸಾರವನ್ನ ಕೇಳಿ ಅವನ ಮನದ ಕಲ್ಮಶಗಳೆಲ್ಲವೂ ನಾಶವಾದವು. ತಾನು ಅದುವರೆಗೂ ಮಾಡಿದ್ದ ಮಾಡಬಾರದ ಅನುಚಿತ ಅಶುಭ ಕಾರ್ಯಗಳೆಲ್ಲ ಸ್ಮರಣೆಗೆ ಬಂದು ಅವನಿಗೆ ಈಗ ಪಶ್ಚಾತ್ತಾಪ ಉಂಟಾಯಿತು. ಅಯ್ಯೋ, ನನ್ನಿಂದ ಎಂತಹ ಅನಾಚಾರ ಉಂಟಾಗಿ ಹೋಯಿತು, ಅಜಾಮಿಳನು ತನ್ನಲ್ಲೇ ಹೇಳಿಕೊಂಡ.
ಇಂದ್ರಿಯಗಳ ದಾಸನಾಗಿ ನಾನು ಓರ್ವ ವೇಶ್ಯೆಯ ಸಹವಾಸ ಮಾಡಿದೆ. ಉನ್ನತವಾದ ಬ್ರಾಹ್ಮಣತ್ವದಿಂದ ಪತಿತನಾದೆ. ಛೇ, ನನಗೆ ಧಿಕ್ಕಾರವಿರಲಿ. ಸತ್ಪುರುಷರು ಖಂಡಿಸುವಂತಹ ನೀಚ ಕಾರ್ಯಗಳನ್ನ ನಾನು ಮಾಡಿದೆ. ನನ್ನ ಕುಲಕ್ಕೆ ಕಳಂಕ ತರುವಂತಹ ಹೀನ ಕೃತ್ಯಗಳನ್ನೆಸಗಿದೆ. ಪಾಪ, ಇನ್ನು ಕಿರಿಯಳು ಪತಿವ್ರತೆಯೂ ಆಗಿದ್ದ ನನ್ನ ಸುಂದರ ಪತ್ನಿಯನ್ನ ತೊರೆದು ಮದ್ಯಪಾನದಂತಹ ವ್ಯಸನಗಳಲ್ಲೇ ಸದಾ ಆಸಕ್ತಲಾಗಿದ್ದ ಒಬ್ಬ ಪತಿತ ವೇಶ್ಯೆಯನ್ನ ಕೂಡಿದೆ. ಛೇ, ಪಾಪ, ವೃದ್ಧರಾಗಿದ್ದ ನನ್ನ ತಾಯಿ ತಂದೆಯರನ್ನು ನಾನು ತೊರೆದು ಬಿಟ್ಟೆ. ಅವರನ್ನ ಕಡೆಗಾಲದಲ್ಲಿ ನೋಡಿಕೊಳ್ಳಲು ಒಬ್ಬ ಬಂಧುವೂ ಇರಲಿಲ್ಲ. ನನ್ನನ್ನ ಕಷ್ಟಪಟ್ಟು ಬೆಳೆಸಿದ್ದ ಅವರನ್ನ ನಾನು ನೀಚನಂತೆ ತೊರೆದು ಬಿಟ್ಟೆ. ನನಗೆ ಧಿಕ್ಕಾರವಿರಲಿ. ಖಂಡಿತವಾಗಿಯೂ ಧರ್ಮಘಾತುಕರು ಕಾಮಿಗಳೂ ಆದ ನನ್ನಂಥವರು ಭಯಂಕರ ನರಕವನ್ನು ಅನುಭವಿಸಲು ತಕ್ಕವರು. ಅಂತೆಯೇ ಪಾಶವನ್ನ ಹಿಡಿದು ನಾಲ್ವರು ಭಯಂಕರ ವ್ಯಕ್ತಿಗಳು ನನ್ನನ್ನ ಸೆಳೆದೊಯ್ಯಲು ಬಂದಿದ್ರು. ಆದರೆ ಇದೇನು ಕನಸಿನಂತೆ ಅವರು ಮಾಯವಾಗಿ ಹೋದರಲ್ಲ. ಇವರಿಂದ ನನ್ನನ್ನ ಬಿಡಿಸಿದ ಆ ನಾಲ್ವರು ಸುಂದರ ಸಿದ್ಧಪುರುಷರು ಎಲ್ಲಿಗೆ ಹೋದರು? ಇದೆಲ್ಲ ಕನಸೋ ನನಸೋ ತಿಳಿಯದಂತಿದೆ. ಆದರೆ ನಾನಿಷ್ಟು ಪಾಪಗಳನ್ನ ಮಾಡಿದ್ದರೂ ಹಿಂದೆ ನಾನು ಮಾಡಿದ್ದ ಶುಭ ಕಾರ್ಯಗಳಿಂದ ಇಂದು ಆ ಮಹಾಪುರುಷರನ್ನ ಕಾಣುವಂತಾಯಿತು. ಇದರಿಂದ ನನ್ನ ಮನಸ್ಸು ಆನಂದದಿಂದ ತುಂಬಿದೆ. ಧರ್ಮ ಭಕ್ತಿಗಳನ್ನ ಸ್ವಲ್ಪ ಆಚರಿಸಿದರೂ ಅವುಗಳ ಮಹಿಮೆ ಅಪಾರ. ಖಂಡಿತವಾಗಿಯೂ ನಾನು ಹಿಂದೆ ಸ್ವಲ್ಪ ಧರ್ಮವನ್ನು ಆಚರಿಸಿದ್ದರಿಂದ ಇಂದು ಮಹಾಪಾಪಿಯಾದರೂ ನಾರಾಯಣ ನಾಮ ನನ್ನ ನಾಲಿಗೆಗೆ ಸಾಯುತ್ತಿದ್ದಾಗ ಒದಗಿತು. ಇಲ್ಲವಾದರೆ ಮೋಸಗಾರನು ಬ್ರಹ್ಮಜ್ಞನೂ ಆದ ನಾನೆಲ್ಲಿ, ಪರಮ ಮಂಗಳಕರವಾದ ನಾರಾಯಣ ನಾಮವೆಲ್ಲಿ? ನಿಜವಾಗಿಯೂ ನನ್ನಂಥ ಪಾಪಿಗೂ ಈಗ ತಿದ್ದಿಕೊಳ್ಳಲು ಒಂದು ಉತ್ತಮ ಅವಕಾಶ ದೊರಕಿದೆ. ಈ ಅವಕಾಶವನ್ನು ಬಳಸಿಕೊಂಡು ನಾನು ನನ್ನ ಇಂದ್ರಿಯಗಳನ್ನ ಮನಸ್ಸನ್ನ ನಿಗ್ರಹಿಸಿ ಸದಾ ಭಕ್ತಿ ಯೋಗವನ್ನಾಚರಿಸ್ತೇನೆ. ಪುನಃ ತಮಸ್ಸಿನ ಅಂಧಕಾರದಲ್ಲಿ ಬೀಳದಂತೆ ಎಚ್ಚರ ವಹಿಸ್ತೇನೆ. ಕಾಮ್ಯ ಕರ್ಮಗಳಿಂದಲೂ ಅವಿದ್ಯೆಯಿಂದಲೂ ಉಂಟಾಗಿರುವ ಈ ಭವಬಂಧನವನ್ನ ಕಳಚುತ್ತೇನೆ. ಹೆಣ್ಣಿನ ಮೋಹದಿಂದ ಮಾಯೆಗೆ ಸಿಲುಕಿ ಕ್ರೀಡಾ ಮೃಗದಂತೆ ಆಡುತ್ತಿದ್ದ ನಾನು ಈಗ ಆ ಮಾಯೆಯಿಂದ ಹೊರಬರಲು ಯತ್ನಿಸಿ ಎಲ್ಲ ಜೀವಿಗಳಲ್ಲೂ ಮೈತ್ರಿ ಕರುಣೆಗಳನ್ನು ತೋರುತ್ತಾ ಶಾಂತ ಮನಸ್ಕನಾಗುತ್ತೇನೆ. ನಾನು ನನ್ನದು ಎಂಬ ದೇಹ ಸಂಬಂಧಿತ ಅಹಂಕಾರ ಭಾವಗಳನ್ನು ತೊರೆದು ಸದಾ ಪರಿಶುದ್ಧವಾದ ಹರಿಕೀರ್ತನೆ ಹರಿಸ್ಮರಣೆಗಳಲ್ಲಿ ತೊಡಗುತ್ತಾ ಮನಸ್ಸನ್ನ ಆ ಭಗವಂತನಲ್ಲಿ ನಿಯೋಜಿಸುತ್ತೇನೆ. ಪತಿತನಾಗಿದ್ದ ಅಜಾಮಿಳನು ಹೀಗೆ ಕ್ಷಣ ಮಾತ್ರದ ಸಾಧು ಸಂಘದಿಂದ ಪಾವನವಾಗಿ ಸರ್ವಸಂಗಗಳನ್ನು ತೊರೆದು ಹರಿದ್ವಾರಕ್ಕೆ ಹೋದ. ಅಲ್ಲಿ ಒಂದು ವಿಷ್ಣು ದೇವಾಲಯದಲ್ಲಿ ಭಕ್ತಿಯೋಗದಲ್ಲಿ ತೊಡಗಿ ಇಂದ್ರಿಯಗಳನ್ನ ಮನಸ್ಸನ್ನ ನಿಗ್ರಹಿಸಿ ಅವುಗಳನ್ನ ಭಗವಂತನ ಸೇವೆಯಲ್ಲಿ ನಿಯೋಜಿಸಿದ. ನಿಧಾನವಾಗಿ ತನ್ನನ್ನ ತ್ರಿಗುಣಗಳ ಬಂಧನದಿಂದ ಬಿಡಿಸಿಕೊಂಡು ಮನಸ್ಸನ್ನ ಸಂಪೂರ್ಣವಾಗಿ ಭಗವಂತನ ದಿವ್ಯ ರೂಪದಲ್ಲಿ ತಲ್ಲೀನಗೊಳಿಸಿದ. ಆಗ ಅವನು ಬ್ರಹ್ಮಾನಂದವನ್ನು ಅನುಭವಿಸಿದ. ಹೀಗೆ ಅವನ ಮನೋಬುದ್ಧಿಗಳು ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಸಿದಾಗ ಅವನು ಪುನಃ ತಾನು ಹಿಂದೆ ನೋಡಿದ್ದ ನಾಲ್ವರು ವಿಷ್ಣು ದೂತರನ್ನ ಕಂಡ. ಅವರು ಈಗ ಅವನನ್ನ ವೈಕುಂಠಕ್ಕೆ ಕರೆದೊಯ್ಯಲು ಬಂದಿದ್ರು. ಅವರನ್ನ ನೋಡಿದ ಕೂಡಲೇ ಅಜಾಮಿಳನು ಗಂಗಾ ನದಿಯ ದಡದ ಮೇಲೆ ತನ್ನ ದೇಹವನ್ನು ತ್ಯಜಿಸಿ ದಿವ್ಯ ದೇಹಧಾರಿಯಾದ. ಆನಂತರ ಅವನು ಆ ವಿಷ್ಣು ದೂತರೊಂದಿಗೆ ಹೊನ್ನಿನ ವಿಮಾನವನ್ನೇರಿ ಶ್ರೀಪತಿಯಾದ ಮಹಾವಿಷ್ಣುವಿನ ದಿವ್ಯ ಧಾಮವಾದ ವೈಕುಂಠಕ್ಕೆ ತೆರಳಿದ.
ಹೀಗೆ ದೇವರ ನಾಮ ಜಪಕ್ಕೆ ಎಷ್ಟೊಂದು ಶಕ್ತಿ ಇದೆ ಅನ್ನೋದು ಈ ಕಥೆಯಿಂದ ನಾವೆಲ್ಲರೂ ತಿಳಿಯುವಂಥದ್ದು. ಇಡೀ ಜಗತ್ತಿನಲ್ಲಿ ಯಾರೂ ಒಳ್ಳೆಯವರಿಲ್ಲ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ, ಒಂದು ವಿಧದಲ್ಲಿ ಸ್ವಾರ್ಥಿಗಳೇ, ಕಾಮಿಗಳೇ. ಕರ್ಮ ಮಾಡುವುದಕ್ಕೆ ಜನಿಸಿರುವ ನಮ್ಮಲ್ಲಿ ಧರ್ಮದ ಮೊಳಕೆಯೊಡೆದಲ್ಲಿ ಕರ್ಮವು ಭಗವದರ್ಪಣೆಯಾಗುವುದು. ಹಾಗಾಗಿ ಸರಿ ತಪ್ಪುಗಳನ್ನು ಬದಿಗಿಟ್ಟು ಮಾಡುವ ಎಲ್ಲಾ ಕರ್ಮಗಳಲ್ಲಿ ಆ ಭಗವಂತನ ನಾಮ ಸ್ಮರಣೆ ಇರಲಿ. ಆಗ ಬದುಕೆ ಬದಲಾಗುತ್ತದೆ. ಶ್ರೀಮನ್ನಾರಾಯಣನ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.